ಹಾಯ್ ಹಲೋ ವೀಕ್ಷಕರೇ, ಸಿಂಪಲ್ ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಮಾಡುವ ರೆಸಿಪಿ ಬಂದು ಚುರುಮುರಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಮತ್ತು ಹೇಗೆ ಮಾಡೋದಂತ ನೋಡೋಣ. ಕಡಲೆಪುರಿ, ಎಣ್ಣೆಯಲ್ಲಿ ರೋಸ್ಟ್ ಮಾಡಿರುವಂಥ ಕಡಲೆ ಬೀಜ, ಮಿಕ್ಸ್ಚರ್, ಈರುಳ್ಳಿ, ಟೊಮೊಟೊ, ಉಪ್ಪು, ಅಚ್ಚ ಖಾರದ ಪುಡಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣಿನ ರಸ. ಮಾಡುವ ವಿಧಾನ: ಒಂದು ಪಾತ್ರೆ ತಗೊಳ್ಳೋಣ. ಒಂದು 3 ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಹಾಕೋಣ, ಬೇಗ ಆಗುತ್ತೆ. ಟೊಮೊಟೊ ಒಂದು ಬೌಲ್ ಟೊಮೊಟೊ, 3ರಿಂದ 4. ಒಂದು ಕ್ಯಾರೆಟ್ ತಗೊಂಡು ತುರಿದಿಟ್ಕೊಂಡಿದ್ದೀನಿ, ಕ್ಯಾರೆಟು ಹಾಕೋಣ. ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು, ಸ್ವಲ್ಪ ಉಪ್ಪು ಹಾಕೋಣ. ಪುರಿಯೆಲ್ಲ ಉಪ್ಪಿರೋದ್ರಿಂದ ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಸ್ವಲ್ಪ ಹಾಕ್ತೀನಿ ನಾನು, ಬೇಕಂದರೆ ಆಮೇಲೆ ಹಾಕೋಬೋದು. ಈಗೆಲ್ಲ ಮಿಕ್ಸ್ ಮಾಡೋಣ. ಈಗ ಎಣ್ಣೆಲಿ ರೋಸ್ಟ್ ಮಾಡಿದಂಥ ಕಡಲೆ ಬೀಜ ಮತ್ತು ಒಂದು ಬೌಲ್ ಮಿಕ್ಸರ್ ತಗೊಂಡಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ, ಖಾರದ ಪುಡಿ ಯೂಸ್ ಮಾಡ್ತೀನಿ, ಮಕ್ಳಿಗೆ ಬಾಯಿಗೆ ಸಿಗುತ್ತೆ ಅಂತ. ನಿಮಗೆ ಬೇಕಂದರೆ ಹಸಿಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಕೊಳ್ಳಿ. ಖಾರದ ಪುಡಿನೂ ಅಷ್ಟೇ, ಪುರಿ ನೋಡ್ಕೊಂಡು ಖಾರ ಹಾಕ್ಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು. ಈಗ ನೋಡಿ, ನಾನೊಂದು ಅರ್ಧ kg ಅಷ್ಟು ಪುರಿ ತಗೊಂಡಿದ್ದೀನಿ. ಇದು 3 ಜನಕ್ಕಾಗೋವಷ್ಟು ಪುರಿ ತಗೊಂಡಿದ್ದೀನಿ ನಾನು. ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಸಂಜೆ ಟೈಮು ಸ್ನ್ಯಾಕ್ಸ್ಗೆ ಟೀ ಜೊತೆ ಮತ್ತು ಹಾಗೆ ಸ್ನ್ಯಾಕ್ಸ್ಗೆ ಹೊರಗಡೆಯಿಂದ ಬಂದಾಗ ತಿನ್ನೋಕೆ ಚೆನ್ನಾಗಿರುತ್ತೆ ಚುರುಮುರಿ. ಹಾಗಾಗಿ ಇವತ್ತು ನನ್ನ ಪುರಿ ಇತ್ತು, ಅದರಿಂದ ನಾನು ಚುರುಮುರಿ ಮಾಡೋಣ ಅಂತ ಚುರುಮುರಿ ಮಾಡ್ತಾಯಿದ್ದೀನಿ. ಪುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪಟ್ ಪಟ್ ಅಂತ ಚುರುಮುರಿ ರೆಡಿಯಾಗುತ್ತೆ. ನೀವು ಜಾಸ್ತಿ ಐಟಮ್ ಏನು ಬೇಕಾಗಿರಲ್ಲ, ಟೈಮು ಜಾಸ್ತಿ ತಗೊಳಲ್ಲ, ಬೇಗ ಆಗುತ್ತೆ. ಹಂಗಾಗಿ ಮಕ್ಕಳಿಗೆ ನಾನು ಮೆಣಸಿನ್ಕಾಯಿ ಹಾಕಿಲ್ಲದ್ರಿಂದ ತಿನ್ನೋಕೆ ಚೆನ್ನಾಗಿರ್ತೈತೆ, ಅವ್ರಿಗೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಲ್ಲ ಈ ಥರ ಮಿಕ್ಸ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಮೇಲೆ ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕೋಣ, ಚೆನ್ನಾಗಿರುತ್ತೆ. ಮತ್ತೆ ಮಿಕ್ಸ್ ಮಾಡೋದು. ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಆಗಲೇ ವೀಡಿಯೋದಲ್ಲಿ ನಾನು ತೋರಿಸಿಲ್ಲ, ಮಿಸ್ ಆಗಿದೆ, ಈಗ ಹಾಕ್ತಾಯಿದ್ದೀನಿ ನೋಡಿ. ಸಕ್ಕರೆ ಹಾಕಿದರೆ ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ, ಹಂಗಾಗಿ ಸಕ್ಕರೆ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಎಷ್ಟು ಬೇಗ ಆಯಿತು ನೋಡಿ, ಒಂದು 5 ನಿಮಿಷನೂ ಆಗಲ್ಲ, 3 ನಿಮಿಷದಿಂದ 4 ನಿಮಿಷಕ್ಕೆ ಚುರುಮುರಿ ರೆಡಿ ಆಗುತ್ತೆ. ನೀವು ಒಮ್ಮೆ ಇದೇ ಥರ ಮಾಡ್ಕೊಳ್ಳಿ, ತಿಂದು ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾವು ಹಾಕಿರೋಂಥ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡಿರೋವಂಥ ಚಿರ್ಮುರಿನ ನೋಡಿ, ನಾನು ಸರ್ವ್ ಮಾಡ್ತೀನಿ. ಹೊರಗಡೆ ರೋಡ್ ಸೈಡಲ್ಲಿ ಇದೇ ಥರ ಚಿರ್ಮುರಿ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಚಿರ್ಮುರಿ ಹೇಗೆ ಚಟ್ಪಟ್ ಅಂತ ಆಯಿತು. ಕಲರಾಗಿದೆ, ಚೆನ್ನಾಗಿದೆ ಮತ್ತು ಟೇಸ್ಟಿಯಾಗಿದೆ. ನೀವು ಇದೇ ರೀತಿ ಟ್ರೈ ಮಾಡಿ. Thank you, bye bye.